ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನಿನ್ನೆಯ ಸಂಚಿಕೆಯಲ್ಲಿ ನಾನು ಹೊಸ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಆಗ್ತಾ ಇರುವಂಥ, ಮುಖ್ಯ ನ್ಯಾಯಮೂರ್ತಿ ಆಗ್ತಾ ಇರುವಂಥ JusticeSuryakanth ಅವರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೊಡ್ತೀನಿ ಅಂತ ಹೇಳಿದ್ದೆ. ಈ ಚೀಫ್ ಜಸ್ಟಿಸ್ ಅವರ ನೇಮಕಾತಿ ಹೇಗಾಗತ್ತೆ ಅಂತಂದರೆ, ಮೊದಲು ಕಾನೂನು ಸಚಿವರು ಮುಖ್ಯ ನ್ಯಾಯಮೂರ್ತಿಯವರಿಗೆ ಒಂದು ಪತ್ರವನ್ನು ಬರೀತಾರೆ. ನಿಮ್ಮ ಅವಧಿ ಮುಗೀತಾ ಇದೆ ನವೆಂಬರ್ 23ಕ್ಕೆ, ನೀವು ಹೊಸ ಮುಖ್ಯ ನ್ಯಾಯಮೂರ್ತಿಯನ್ನು ಯಾರನ್ನು ನೀವು ಶಿಫಾರಸು ಮಾಡ್ತೀರಿ? ಯಾವಾಗಲೂ ಇದು ಜ್ಯೇಷ್ಠತೆಯ ಮೇರೆಗೆ ನಡೆಯುವಂಥದ್ದು, ಅದು ನಿರಂತರವಾಗಿ ನಡ್ಕೊಂಬಂದಿದೆ. ಹಿಂದೆ ಮಾತ್ರ ಕಾಂಗ್ರೆಸ್ ಸರ್ಕಾರದಲ್ಲಿ ತಮಗಿಷ್ಟ ಬಂದವರನ್ನು ಜೇಬಿನಿಂದ ತೆಗೆದು ಚೀಫ್ ಜಸ್ಟಿಸ್ ಮಾಡುವಂಥ ಪರಂಪರೆಯನ್ನು ಜವಾಹರ್ಲಾಲ್ ನೆಹರು ಅವರು ಮಾಡಿದರು, IndiraGandhi ಅವರು ಮಾಡಿದರು. ಜವಾಹರ್ಲಾಲ್ ನೆಹರು ಅವರು ಜ್ಯೇಷ್ಠತೆಯ ಆಧಾರವನ್ನು ಕಿತ್ತು ಬಿಸಾಕಿ ತಮಗಿಷ್ಟ ಬಂದಂಥ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾನ ಹಾಕಿದಂಥ ಅವರ ಇತಿಹಾಸ ಇರೋದು. ಎರಡನೇದು, IndiraGandhi ಅವರು ಅದೇ ರೀತಿ ಎರಡು ಸಲ ಯಾರಿಗೆ ಜ್ಯೇಷ್ಠತೆ ಇದೆಯೋ, ಯಾರನ್ನು ಮಾಡಬೇಕಾಗಿತ್ತೋ ಅವರನ್ನು ಮಾಡಲಾರದೆ ತಮಗಿಷ್ಟ ಬಂದವರನ್ನು ಮಾಡಿದರು. ಮೂರು ಸಲ ಇದು ಈಗಾಗಲೇ ಆ ರೀತಿಯಾದಂಥ ಚ್ಯುತಿ ಉಂಟಾಗಿರುವಂಥ ಹುದ್ದೆ. ಈಗ ನಿರಂತರವಾಗಿ ಹೇಗೆ ನಡೀತಾ ಇದೆ ಅಂತಂದರೆ, ಕೊಲಿಜಿಯಂ ಮೂಲಕ ಅವ್ರದ್ದೇನು ಕಮಿಟಿ ಇದೆ ಅದರ ಮೂಲಕ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಇದ್ದಾರೆ. ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಅವರು ತಮ್ಮ ನಂತರದ ಯಾವ ಜ್ಯೇಷ್ಠತೆ ಆಧಾರದಲ್ಲಿ ಇರ್ತಾರೋ ಅವರಿಗೆ ಆದ್ಯತೆ ಮೇರೆಗೆ ಅವ್ರಿಗೆ ಅವಕಾಶ ಮಾಡಿಕೊಡ್ತಾರೆ. ಅವರೀಗ ಶಿಫಾರಸನ್ನು ಮಾಡಿರೋದು JusticeSuryakanth ಅವರಿಗೆ. ಸೂರ್ಯಕಾಂತ್ ಅವರು 53ನೇಯ ಮುಖ್ಯ ನ್ಯಾಯಮೂರ್ತಿಯಾಗಿ ನವೆಂಬರ್ 24ನೇ ತಾರೀಕು ಅಧಿಕಾರವನ್ನು ಸ್ವೀಕರಿಸಲಿದ್ದಾರೆ. 23ನೇ ತಾರೀಕು ಜಸ್ಟಿಸ್ BR Gavai ಅವರ ಅವಧಿ ಮುಗಿಯುತ್ತೆ. ಫೆಬ್ರವರಿ 9, 2027ರವರೆಗೆ JusticeSuryakanth ಅವರು ಮುಖ್ಯ ನ್ಯಾಯಮೂರ್ತಿಯಾಗಿ ಅಧಿಕಾರವನ್ನು ನಿರ್ವಹಿಸಲಿದ್ದಾರೆ. ನೋಡಿ, ವಿಚಿತ್ರ ನೋಡಿ ಹೆಂಗಿದೆ. ಸಮಾನತೆ ಸಮಾನತೆ, ಸಂವಿಧಾನ ಸಂವಿಧಾನ ಅಂತ ಎಲ್ಲರೂ ಮಾತಾಡ್ತೀವಿ. ಕೋರ್ಟ್ ಕೂಡ ಅದನ್ನೇ ಹೇಳುತ್ತೆ, ಮಾತೆತ್ತಿದ್ರೆ ಸಮಾನತೆ ಇರಬೇಕು ಅಂತ ಹೇಳುತ್ತೆ. ಆದರೆ ಹೈಕೋರ್ಟ್ ಜಡ್ಜ್ಗಳಿಗೆ ಇರುವಂಥ ಮಾನದಂಡ ಬೇರೆ, ಸುಪ್ರೀಂ ಕೋರ್ಟ್ಗೆ ಜಡ್ಜ್ಗಳಿಗಿರುವಂಥ ಮಾನದಂಡ ಬೇರೆ ಅನ್ನುವಂಥ ವ್ಯವಸ್ಥೆ ನಮ್ಮಲ್ಲಿರೋದು. ಹೈಕೋರ್ಟ್ ಜಡ್ಜ್ಗಳ ಸೇವಾವಧಿ 62 ವರ್ಷ. 62 ವರ್ಷ ಆದಮೇಲೆ ಅವರು ತಮ್ಮ ಕ್ಷಮತ್ವವನ್ನು ಕಳ್ಕೊತಾರೆ ಅಂತ ಪರಿಭಾವಿಸಬೇಕು ನೀವು. ಸುಪ್ರೀಂ ಕೋರ್ಟ್ನಲ್ಲಿ ಹಾಗಲ್ಲ. ಸುಪ್ರೀಂ ಕೋರ್ಟ್ನ ಜಡ್ಜ್ಗಳಿಗೆ 65 ವರ್ಷದವರೆಗೆ ಅವರಿಗೆ ಕ್ಷಮತ್ವ ಇರುತ್ತೆ ತಮ್ಮ ಕೆಲಸವನ್ನು ನಿರ್ವಹಿಸಲಿಕ್ಕೆ. ಇವ್ರಿಗೆ 62 ಹೈಕೋರ್ಟ್ನಲ್ಲಿದ್ದವ್ರಿಗೆ, ಇವ್ರಿಗೆ 65. ಅದ್ಯಾಕೆ? ಇವರ ಪ್ರತಿಭೆ ಮತ್ತು ಇವರ ಮೇಧಾವಿತನ ಮತ್ತು ಇವರ ಸೇವಾ ಜ್ಯೇಷ್ಠತೆ ಇದ್ಯಾವುದೂ ಪರಿಗಣನೆಗೆ ಬರಲಾರದೆ 62ಕ್ಕೆ ಇವ್ರು ಯಾಕೆ ನಿವೃತ್ತರಾಗ್ತಾರೆ, ಇವ್ರಿಗೆ ಯಾಕೆ 65ರವರೆಗೂ ಅವಕಾಶ ಲಭ್ಯ ಆಗತ್ತೆ ಅನ್ನೋದ್ರ ಬಗ್ಗೆ ಇಲ್ಲಿಯವರೆಗೂ ಸ್ಪಷ್ಟತೆ ಇಲ್ಲ. ಇದರ ಕುರಿತು ಸಮಾನತೆಯ ಬಗ್ಗೆ ಮಾತನಾಡುವವರು ಮೊದಲು ಇದನ್ನು ಸರಿಪಡಿಸುವ ಕೆಲಸ ಮಾಡಬೇಕು. ಒಂದು, ನೀವು ಹೈಕೋರ್ಟ್ನಲ್ಲಿರುವಂಥ ಜಡ್ಜ್ಗಳಿಗೆ 65 ವರ್ಷದವರೆಗೂ ಸೇವೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡಿ. ಇಲ್ಲ ಸುಪ್ರೀಂ ಕೋರ್ಟ್ನಲ್ಲಿರೋರು 62 ವರ್ಷಕ್ಕೆ ಇವ್ರು ಸಾಕು, ಇವರು ಸೇವೆ ಇವ್ರು ಮಾಡಿದ್ದು ಕಡದು ಕಟ್ಟೆ ಹಾಕಿದ್ದು ಬೇಕಾದಷ್ಟಾಗಿದೆ, 62ಕ್ಕೆ ಮನೆಗೆ ಹೋಗಲಿ ಅಂತ 62 ವರ್ಷಕ್ಕೆ ಅವ್ರಿಗೆ ನಿವೃತ್ತಿಯನ್ನು ಮಾಡಲಿ. ಭಾರತ ದೇಶದಲ್ಲಿ ಈ ರೀತಿಯಾದಂಥ ಬೇಕಾದಷ್ಟು ನ್ಯೂನತೆಗಳು, ಚ್ಯುತಿಗಳು, ಲೋಪಗಳು ಬೇಕಾದಷ್ಟಿದ್ದಾವೆ. ಚೀಫ್ ಜಸ್ಟಿಸ್ ವಿಚಾರ ಬಂದಿರೋದ್ರಿಂದ ಇದನ್ನು ಇಲ್ಲಿ ಪ್ರಸ್ತಾಪ ಮಾಡಿದೆ. ಸೂರ್ಯಕಾಂತ್ ಅವ್ರ ಬಗ್ಗೆ ಹೇಳ್ತೀನಿ ಅಂತ ತಮಗೆ ಹೇಳಿದ್ದೆ. ಒಂದು ಪ್ರಕರಣವನ್ನು ಹೇಳಿದರೆ ಅವರ ಮನಸ್ಥಿತಿ ನಿಮಗೆ ಸ್ಪಷ್ಟವಾಗಿ ಅರಿವಾಗತ್ತೆ ಅಂತ ನಾನು ಅನ್ಕೋತೀನಿ. ಆದರೆ ಒಂದೇ ಒಂದು ಪ್ರಕರಣದಿಂದ ಒಬ್ಬ ವ್ಯಕ್ತಿಯ ಸಂಪೂರ್ಣ ವ್ಯಕ್ತಿತ್ವವನ್ನು, ಆತನ ಮನಸ್ಥಿತಿಯನ್ನು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಒಂದು ಪ್ರಕರಣ ಹೇಳಿದಾಗ ಹೇಗಿರಬಹುದು ಮನೋಧಾರೆ ಅವ್ರದ್ದು ಅಂತ ಒಂದು ಕಲ್ಪನೆ ಬರುತ್ತೆ ಅನ್ನುವಂಥ ಕಾರಣಕ್ಕೋಸ್ಕರ ಹೇಳ್ತೀನಿ. AligarhMuslimUniversity ಅಂತ ಒಂದು ಯೂನಿವರ್ಸಿಟಿ ಇದೆ, ತಮಗೆಲ್ಲ ಗೊತ್ತಿರುವಂಥ ವಿಚಾರ. ಇದಕ್ಕೆ ಮೈನಾರಿಟಿ ಇನ್ಸ್ಟಿಟ್ಯೂಷನ್ ಅಂತ ಕರೀತಾರೆ, ಅಲ್ಪಸಂಖ್ಯಾತರ ಸಂಸ್ಥೆ ಅಂತ. ಇದರ ಬಗ್ಗೆ ಇರುವಂಥ ಅಲ್ಪಸಂಖ್ಯಾತರ ಸಂಸ್ಥೆ ಅಂದರೆ ಏನು? ಅಲ್ಪಸಂಖ್ಯಾತರೇ ನಡೆಸುವ, ಅಲ್ಪಸಂಖ್ಯಾತರ ಜಾಗದಲ್ಲಿರುವ, ಅಲ್ಪಸಂಖ್ಯಾತರೇ ಆಡಳಿತ ನಿರ್ವಹಿಸುವ, ಅಲ್ಪಸಂಖ್ಯಾತರ ದುಡ್ಡಿನಲ್ಲಿಯೇ ಸಂಬಳ ಕೊಡುವ, ಸಂಪೂರ್ಣವಾಗಿ ಅಲ್ಪಸಂಖ್ಯಾತರೇ ನೋಡಿಕೊಳ್ಳುವ ಸಂಸ್ಥೆಗೆ ಅಲ್ಪಸಂಖ್ಯಾತರ ಸಂಸ್ಥೆ ಅಂತ ಒಂದು ನಂಬಿಕೆ ಎಲ್ಲ ಕಡೆ ಇರೋದು. 1920ರಲ್ಲಿ ಶುರುವಾಗುತ್ತೆ. ಸರ್ ಸೈಯದ್ ಅವರು ಶುರು ಮಾಡ್ತಾರೆ. ಮುಂದೆ 1965ರ ಸುಮಾರಿಗೆ LalBahaddurShastri ಅವರು ಬಂದಾಗ ಹೇಳ್ತಾರೆ, ನೋಡಿ ಇದಕ್ಕೆ ಸರ್ಕಾರದಿಂದ ಸಂಬಳ ಕೊಡ್ತಾ ಇದ್ದೀವಿ, ಸರ್ಕಾರದ ಕರೆಂಟ್ ಬಳಸ್ತಾರೆ, ಸರ್ಕಾರದ ನೀರು ಬಳಸ್ತಾರೆ, ಸರ್ಕಾರದಿಂದ ನಿವೃತ್ತಿ ವೇತನ ಕೊಡ್ತೀವಿ, ಎಲ್ಲವೂ ಸರ್ಕಾರ ಮಾಡ್ತಾ ಇದೆ, ಹೆಸರಿಗೆ ಮಾತ್ರ ಇವರು ಮೈನಾರಿಟಿ ಇನ್ಸ್ಟಿಟ್ಯೂಷನ್ ಅಂತ ಹೇಳ್ಕೋತಾರೆ. ಆದ್ದರಿಂದ ಕೇವಲ ಅಲ್ಪಸಂಖ್ಯಾತರಿಗೆ ಮಾತ್ರ ಮೀಸಲಾಗಬಾರದು, ಉಳಿದವರಿಗೂ ಇಲ್ಲಿ ನೇಮಕಾತಿ ಆಗಬೇಕು ಅಂತ ಅವರು ಅದನ್ನು ಡೈಲ್ಯೂಟ್ ಮಾಡ್ತಾರೆ. ಸ್ವಲ್ಪ ಡೈಲ್ಯೂಟ್ ಮಾಡಿದ ತಕ್ಷಣ ಬೆಂಕಿ ಹತ್ತಿಬಿಡ್ತಾರೆ ಅವರಿಗೆ. ಯಾವಾಗ ನಮ್ಮ ಸ್ವಂತದಿದು ಅಂತ ಮುಸಲ್ಮಾನರು ಅಂದ್ಕೊಂಡಿರ್ತಾರೋ ಅವರಿಗೆ ಇದ್ದಕ್ಕಿದ್ದ ಹಾಗೆ ಈ ರೀತಿ ಬೇರೆದವ್ರು ಬರ್ತಾರೆ ಅಂದ್ಕಟ್ಲೆ ತಡ್ಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ. ಅವರು ನೇರವಾಗಿ ಸುಪ್ರೀಂ ಕೋರ್ಟ್ಗೆ ಮೊರೆ ಹೋಗ್ತಾರೆ. ಯಾರಿಗೆ ಕಾನೂನಿನ ಬಗ್ಗೆ ವಿಶೇಷ ಆಸ್ಥೆ ಇದೆಯೋ, ಅದ್ರ ಬಗ್ಗೆ ತಿಳ್ಕೋಬೇಕು ಅನ್ನುವಂಥ ಮಾಹಿತಿ ಇದೆಯೋ, ನೀವು Aziz Pasha versus Union of India case ಅಂತ ಹೋದರೆ ನಿಮಗೆ ಅಲಿಗಢ ಮುಸ್ಲಿಂ ಯೂನಿವರ್ಸಿಟಿಯ ಪ್ರಕರಣದ ಬಗ್ಗೆ ಮಾಹಿತಿ ಲಭ್ಯ ಆಗುತ್ತೆ. ನಾನು ಅದರಲ್ಲಿ ನೋಡಿ ಮಾಹಿತಿಯನ್ನು ಮಾಡಿಕೊಂಡಿರೋದು. JusticeSuryakanth ಅವ್ರ ಬಗ್ಗೆ ಓದ್ತಾ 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 ಈ ಪ್ರಕರಣ ಕೂಡ ಸಿಕ್ತು. ಆದ್ದರಿಂದ ಇದು ಲ್ಯಾಂಡ್ಮಾರ್ಕ್ ಜಡ್ಜ್ಮೆಂಟ್ ಆಗುವ ನಿಟ್ಟಿನಲ್ಲಿರೋದ್ರಿಂದ ಅದ್ರ ಬಗ್ಗೆ ನಾನೀಗ ತಮ್ಮೆದುರಿಗೆ ಹೇಳ್ತಾ ಇದ್ದೀನಿ. ಆಗತ್ತೆ. ಯಾವಾಗ ಅಜೀಜ್ ಪಾಷಾ ಅನ್ನೋರು ಕೋರ್ಟ್ಗೆ ಹೋಗ್ತಾನೆ, ಕೋರ್ಟ್ಗೆ ಹೋದ ಸಂದರ್ಭದಲ್ಲಿ ಕೋರ್ಟ್ನಲ್ಲಿ ಇದ್ರ ಬಗ್ಗೆ ಒಂದು ತೀರ್ಪಾಗಿಬಿಡುತ್ತೆ. ಏನಂತ? ಹೌದು, ಸರ್ಕಾರದ ದುಡ್ಡನ್ನು, ಸರ್ಕಾರದ ಕರೆಂಟನ್ನು, ಸರ್ಕಾರದ ನೀರನ್ನು, ಎಲ್ಲವೂ ಸರ್ಕಾರದ ಭೂಮಿಯನ್ನು ಬಳಸ್ತಾರೆ, ಇದು ಮೈನಾರಿಟಿ ಇನ್ಸ್ಟಿಟ್ಯೂಷನ್ ಅಲ್ಲ, ಸರ್ಕಾರಿದಿದು. ಯಾವಾಗ ಈ ರೀತಿ ಜಡ್ಜ್ಮೆಂಟ್ ಬರುತ್ತೋ ಕಂಗಾಲಾಗಿಬಿಡ್ತಾರೆ ಎಲ್ಲರೂ. ಅದೇ ಸಂದರ್ಭದಲ್ಲಿ IndiraGandhi ಸರ್ಕಾರ ಬಂದಿರುತ್ತೆ. ಮುಂದೆ IndiraGandhi ಇದನ್ನು ತಳ್ಕೊಂಡು ತಳ್ಕೊಂಡು ಬರ್ತಾರೆ. 1981ರಲ್ಲಿ ಯಾವಾಗ ತುರ್ತು ಪರಿಸ್ಥಿತಿಯ ಸಂದರ್ಭ ಮುಗಿಯುತ್ತೋ ಆವಾಗ ಮುಸಲ್ಮಾನರ ಋಣ ಸಂದಾಯ ಮಾಡಬೇಕಲ್ಲ, ಮುಸಲ್ಮಾನರ ಮತಗಳನ್ನು ತೆಗೆದುಕೊಂಡಿದ್ದರು. ಅವ್ರು ಹೇಳ್ತಾರೆ, ಯಾವ ಸುಪ್ರೀಂ ಕೋರ್ಟ್ನ ಜಡ್ಜ್ಮೆಂಟ್ ಆಗಿದೆಯೋ ಆ ಜಡ್ಜ್ಮೆಂಟನ್ನು ಪಲ್ಟಿ ಹೊಡೆಸಿ ಸುಗ್ರೀವಾಜ್ಞೆ ಮಾಡಿ ಅಮೆಂಡ್ ಮಾಡಿ AligarhMuslimUniversity Amendment Act ಅಂತ ಮಾಡಿ ಕೇವಲ ಮುಸಲ್ಮಾನರಿಗೆ ಸೀಮಿತ ಆಗಿದ್ದಿದ್ದು ಅಲ್ಪಸಂಖ್ಯಾತರ ಸಂಸ್ಥೆ ಅಂತ ಮತ್ತೊಂದು ಸಲ ಅದನ್ನು ಡಿಕ್ಲೇರ್ ಮಾಡಿಬಿಡ್ತಾರೆ.
ಯಾವಾಗ ಡಿಕ್ಲೇರ್ ಮಾಡ್ತಾರೋ ಮತ್ತೆ ಇದು ಕೋರ್ಟ್ಗೆ ಹೋಗುತ್ತೆ, ಅಲಹಾಬಾದ್ ಹೈಕೋರ್ಟ್ಗೆ ಹೋಗುತ್ತೆ. ಅಲ್ಲಿ ಹೋದಾಗ ಇದನ್ನು ನಿರಾಕರಣೆ ಮಾಡಲಾಗತ್ತೆ. ಇದು ಹೆಂಗೆ ಮುಸ್ಲಿಮರ ಸಂಸ್ಥೆ ಆಗತ್ತೆ, ಅಲ್ಪಸಂಖ್ಯಾತರ ಸಂಸ್ಥೆ ಆಗತ್ತೆ, ಏಕೆ ಸರ್ಕಾರ ಎಲ್ಲವನ್ನು ಸವಲತ್ತನ್ನು ಕೊಡ್ತಾ ಇದೆ, ನಮ್ಮ ದುಡ್ಡಲ್ಲಿ ನಡೀತಾ ಇದೆ, ಹಿಂದೂಗಳ ಭೂಮಿ ಅಂತೆಲ್ಲ ವಾದ ಮಂಡನೆ ಆಗತ್ತೆ. 2 ಸಲ ಬರ್ಖಾಸ್ತ್ ಆಗತ್ತೆ, ಸುಪ್ರೀಂ ಕೋರ್ಟಿಗೆ ಬರುತ್ತೆ. ಸುಪ್ರೀಂ ಕೋರ್ಟ್ನಲ್ಲಿ ಯಾವಾಗ ಬೆಂಚಿನಲ್ಲಿದ್ದವರು 7 ಜನರ ಬೆಂಚನ್ನು ಮಾಡಲಾಗತ್ತೆ. ವಿಚಿತ್ರ ನೋಡಿ ಹೆಂಗಿದೆ ಅದು. JusticeDYChandrachud ಅವರು, ಯಾವ DY Chandrachud ಅವರು? ಪತಿಯ ಜೊತೆ ವೈವಾಹಿಕ ಸಂಬಂಧ ಇಟ್ಟುಕೊಂಡಂಥ ಪತ್ನಿ ಪರಪುರುಷನ ಜೊತೆ ಸಂಬಂಧವನ್ನು ಹೊಂದಬಹುದು. ಹೆಂಡತಿ ಅನ್ನೋವಳು ಗಂಡನ ಗುಲಾಮಳಲ್ಲ, ಗಂಡ ಮಾಲೀಕನಲ್ಲ. ಆದ್ದರಿಂದ ಪತ್ನಿಗೆ ಪರಪುರುಷನ ಜೊತೆ ಸಂಬಂಧ ಇಟ್ಟುಕೊಳ್ಳುವ ಎಲ್ಲ ಸ್ವಾತಂತ್ರ್ಯ ಇದೆ ಅಂತ ವರ್ಡಿಕ್ಟ್ ಕೊಟ್ಟಂಥ ವ್ಯಕ್ತಿ DY Chandrachud ಅವರು. ಅವರು 7 ಜನರ ಬೆಂಚನ್ನು ಮಾಡ್ತಾರೆ. ಅದರಲ್ಲಿ ಸಂಜೀವ್ ಖನ್ನಾ ಇರ್ತಾರೆ, ಇವರು ಇರ್ತಾರೆ, ಮನೋಜ್ ಮಿಶ್ರಾ ಇರ್ತಾರೆ, ಇವರೆಲ್ಲರೂ ಇರ್ತಾರೆ. ಅದರಲ್ಲಿ ಸೂರ್ಯಕಾಂತ್ ಒಬ್ಬರು. ಮತ್ತೆ ಯಥಾ ಪ್ರಕಾರ ಇದ್ರ ಬಗ್ಗೆ ಅಲಿಗಢ ಮುಸ್ಲಿಂ ಯೂನಿವರ್ಸಿಟಿಯ ಬಗ್ಗೆ ವಾದ ಪ್ರತಿವಾದ ಶುರುವಾಗತ್ತೆ. ಶುರುವಾದ ಸಂದರ್ಭದಲ್ಲಿ ಈ ಜಸ್ಟಿಸ್ ಸೂರ್ಯಕಾಂತ್ ಈಗೇನಾಗ್ತಾ ಇದ್ದಾರಲ್ಲ ಚೀಫ್ ಜಸ್ಟಿಸು, ಅವ್ರು ಹೇಳ್ತಾರೆ, what nonsense is this, ಒಂದು ಮುಸಲ್ಮಾನ್ ಯೂನಿವರ್ಸಿಟಿ ಹೌದಲ್ಲೋ ಅಂತ ತಿಳಿಲಿಕ್ಕೆ 7 ಜನ ಜಡ್ಜ್ ಬೇಕಾ? ಸ್ಪಷ್ಟವಾಗಿ ಗೊತ್ತಾಗತ್ತೆ, ಸರ್ಕಾರದ ದುಡ್ಡನ್ನು ಬಳಸಿ ನಡೆಸ್ತಾ ಇರೋ ಸಂಸ್ಥೆ, ಅದನ್ನು ನೀವು ಇದ್ದಕ್ಕಿದ್ದ ಹಾಗೆ ಈ ರೀತಿಯಾಗಿ ಅದನ್ನು ನೀವು ಮುಸಲ್ಮಾನ್ ಯೂನಿವರ್ಸಿಟಿ ಅನ್ನೋದು ಹೇಗೆ ಅಂತ. 4 ಜನ ಮುಸಲ್ಮಾನ್ ಯೂನಿವರ್ಸಿಟಿ ಅಂತ ಹೇಳಲಿಕ್ಕೆ, ಅಲ್ಪಸಂಖ್ಯಾತರ ಯೂನಿವರ್ಸಿಟಿ ಅಂತ ಹೇಳಲಿಕ್ಕೆ ಸಿದ್ಧರಾಗ್ತಾರೆ. 3 ಜನ ಇಲ್ಲ ಇದು ಅಂತ ಹೇಳ್ತಾರೆ. ಇಲ್ಲ ಅಂತ ಹೇಳಿದ ವ್ಯಕ್ತಿ ಸೂರ್ಯಕಾಂತ್. ಸರ್ಕಾರಿ ದುಡ್ಡಿನಲ್ಲಿರೋದ್ರಿಂದ ಇದು ಅಲ್ಪಸಂಖ್ಯಾತರ ಸಂಸ್ಥೆ ಅಲ್ಲ ಅಂತ. ಇನ್ನೂ ಕೋರ್ಟ್ನಲ್ಲಿ ಇದು ಪೆಂಡಿಂಗ್ ಇದೆ. ಸೂರ್ಯಕಾಂತ್ ಅವರು ಮಾಡಿರುವಂಥ ಅಪರೂಪದವಾದಂಥ ಅಬ್ಸರ್ವೇಷನ್ನು ಅದ್ರ ಬಗ್ಗೆ ತಮಗೆ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಮಳೆ ಬರ್ತಾ ಇದೆ, ಮುಂದಿನ ಸಂಚಿಕೆಯಲ್ಲಿ ಹೆಚ್ಚಿನ ವಿಷಯವನ್ನು ಮಾತಾಡ್ತೀನಿ. ಇಲ್ಲಿಂದ ಮನೆಗೆ ಹೋಗೋದ್ರೊಳಗೆ ತೊಯ್ಸ್ಕೊಂಡಿರ್ತೀನಿ, ಏನೂ ಮಾಡಲಿಕ್ಕಾಗೋದಿಲ್ಲ. ನಮಸ್ಕಾರ.